ಅತ್ತಿರಿ, ಕರೆಯಾತಿರಿ?
ಹಾಂ, ಹೇಳಿ. ಹ್ಞೂ, ಏನು ಮಾಡತ್ತಿಲ್ಲ?
ಅಡುಗೆ ಮಾಡತ್ತಿದ್ದೀರಿ.
ಹೌದಾ? ಹೋಳ್ಗೆ ಮಾಡಲ್ಲ ಶೇಂಗಾದ.
ಈಗ ರೀ?
ಹಾಂ, ಮಾಡಿ.
ಆಯ್ತು ತಗೋರಿ.
ಏನು ಸ್ವಲ್ಪ ಲಘು ಮಾಡು.
ಹ್ಞೂ ಹ್ಞೂ. ಮೊದಲಿಗೆ ಶೇಂಗಾ ಹೋಳ್ಗೆ ಮಾಡೋಕೆ ಗ್ಯಾಸ್ ಹಚ್ಕೊಂಡಿದ್ದೇನೆ ನಾನು. ತೇವಿ ಇಟ್ಕೊಂಡು ಅರ್ಧ ಕೆಜಿ ಶೇಂಗಾ ತೊಗೊಂಡೇನೆ ನಾ ಇಲ್ಲಿ. ಅದೆಲ್ಲ ಪೂರ್ತಿ ಫ್ರೈ ಮಾಡ್ಕೋಬೇಕು ಚಂದಂಗೆ. ಸಿಪ್ಪೆ ಎಲ್ಲ ಸ್ವಲ್ಪ ಕಪ್ಪು ಬಣ್ಣ ಬಂದರೆ ಚೆನ್ನಾಗಿ ಫ್ರೈ ಆಗೈತೆ ಅಂತ ಅರ್ಥ ಆಗ್ತದೆ. ಈಗ ಚಂದ ಹುರ್ಕೋತಾ ಇದ್ದೀನಿ. ಈಗ ಹುರ್ಕೊಂಡಾದ್ಮೇಲೆ ಇದಕ್ಕೆ ಸಿಪ್ಪೆ ತೆಗಿಬೇಕು. ಒಂದು ಪ್ಲೇಟ್ನಾಗ ಆರ್ಲಿಕ್ಕೆ ಬಿಟ್ಟು ಆರಿದ್ಮೇಲೆ ಸ್ವಲ್ಪ ಸಿಪ್ಪೆ ತೆಗಿಬೇಕು ಇದ್ರದ್ದೆಲ್ಲ. ಮತ್ತು ಅದ್ರೊಳಗೆ ಹಿಟ್ಟು ನಾದಾತೀನಿ, ಚಪಾತಿ ಹದಿದ ಥರ ಇದು ಹಿಟ್ಟು ನಾದ್ಕೋಬೇಕು. ಉಪ್ಪು ಎಣ್ಣೆ ಹಾಕಿದ್ದೀನಿ ಮೈದಾ ಹಿಟ್ಟಿಗೆ, ನೀರು ಹಾಕಿ ನಾದ್ಕೋತಾ ಇದ್ದೀನಿ. ಹಿಟ್ಟು ರೆಡಿ ಆಯ್ತಿದ. ಇದು ಶೇಂಗಾ ಇತ್ವಲ್ಲ, ಇದು ಆ ರೀತಿ ಈಗ ಇದ್ರ ಹಿಂಗೆ ಇದಕ್ಕೆ ಜಜ್ಜಿದ್ರಲ್ಲ, ಈಗ ಒಂದು ಏನಾದರೂ ಕಲ್ಲು ಗಿಲ್ ತೊಗೊಂಡು ನಾವು ಜಜ್ಜಿದ್ರೆ ಪಟ್ ಪಟ್ ಅಂತ ಸಿಪ್ಪೆ ಬಿಚ್ಚೋಕೈತಿ. ಮರದೊಳಗೆ ಹಾಕಿ ತಿಕ್ಕಿದ್ರು ಜಲ್ದಿ ಬರ್ತೈತಿ, ಆದರೆ ಇದು ಚಲೋ ಅನಿಸ್ತೈತಿ ನನಗೆ ಮಾಡಾಕ. ಇದು ತಿರು ನಾ ಯಾವಾಗ ಸಿಪ್ಪೆ ತೆಗಿತೇನೆ. ಈಗ ಶೇಂಗಾ ಅಷ್ಟೇ ತೊಗೊಂಡು ನಾ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋತೀನಿ. ಶೇಂಗಾ ಅಷ್ಟೇ, ಮತ್ತೇನು ಹಾಕಿಲ್ಲ ಇದಕ್ಕೆ. ಇದು ಶೇಂಗಾ ಪೂರ್ತಿ ಚೆನ್ನಾಗಿ ರುಬ್ಬಿ ಆದಮೇಲೆ ನಾನು ಇದಕ್ಕೆ ಬೆಲ್ಲ ಸೇರಿಸ್ಕೊಂಡು ಮತ್ತೊಂದು ರೌಂಡ್ ತಿರುಗಿಸ್ಕೊತೀನಿ. ಈಗ ಬೆಲ್ಲ ಹಾಕ್ಕೊಳತ್ತೀನಿ. ಇದನ್ನ ಎರಡು ಮಿಕ್ಸ್ ಆಗೋ ಥರ ಚಲೋ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಆಯ್ತು. ಈಗ ಇದು ಬೆಲ್ಲನೂ ಮಿಕ್ಸ್ ಆಗೈತಿ ಇದ್ರದ್ದು. ಇವು ಹಿಟ್ಟು ನಾದಿಟ್ಟಿದ್ದಾರ, ಹುಳಿ ಹರ್ಕೊಂಡೇನಿ ನಾನು ಸಣ್ಣ ಸಣ್ಣದು. ಅವ್ನು ಹಿಂಗೆ ಅಗ್ಲು ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಚ್ಚಿದ್ರೆ ಇದು ಒಂದು ಸ್ವಲ್ಪ ನೀರು ಹಿಂಗೆ ಇದನ್ನು ಮಾಡಿದ್ರಲ್ಲ, ಬೆಲ್ಲ ಇರ್ತೈತಲ್ಲ, ಸ್ವಲ್ಪ ಹಿಟ್ಟು ಎಲ್ಲ ಮೆತ್ತಗಾಗ್ಬಿಡ್ತೈತಿ ಇದು. ಹಿಂಗೆ ಅದನ್ನ ಉಳ್ಳಿಗತೆ ಮಾಡ್ಕೊಂಡು ಇದ್ರೊಳಗೆ ತುಂಬ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ಹಿಟ್ಟು ಹಾಕಿ. ಈ ಕಡೆ ಗ್ಯಾಸ್ ತೇವಿ ಕಾಯಕ್ಕೆ ಇಡ್ತೀನಿ. ಈ ತೇವಿ ಕಾಯೋ ಮಟ್ಟ ಅದನ್ನು ಲಾಟಿಸ್ಕೊಂಡ್ಬಿಡ್ತೀನಿ ಇನ್ನೊಂದು ತುಂಬಿ. ಕಾದೈತಿ, ತೇವಿ ಹಾಕಿದೆ. ಈಗ ಚಂದಂಗೆ ಎರಡು ಕಡೆ ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಚ್ಚಬಾರ್ದು. ಶೇಂಗಾ ಇರೋದ್ರಿಂದ ಇದಕ್ಕೆ ಎಣ್ಣೆ ಬಿಡ್ತೈತೆ, ಅದು ಆಯಿಲೆಲ್ಲ ಬಿಟ್ಕೊತೈತಿ. ಹಂಗೆ ಫ್ರೈ ಮಾಡಿಬಿಡ್ತೀನಿ ನಾನು, ಏನು ಹಚ್ಚೋದಿಲ್ಲ ಇದಕ್ಕೆ.
ಶೇಂಗಾ ಹೋಳ್ಗೆ ರೆಡಿ ಆಯ್ತು ಈಗ ನಮ್ದು. ಬರ್ರಿ, ಕೊಟ್ಟು ಟೇಸ್ಟ್ ಹೆಂಗೈತಿ ಕೇಳೋಣ.
ತಳ್ ಚಲ್ಬಾರ್ದು.
ಅತ್ತೀರಿ.
ಓ.
ಶೇಂಗಾ ಹೋಳ್ಗೆ ರೆಡಿ ರೀ.
ರೆಡಿ ಆಯ್ತಾ? ತಡೀತ್ರಿ. ಸೂಪರ್ ಆಗ್ಯಾವ, ಚಲೋ ಐತಿ.